ಐದು ವರ್ಷಕ್ಕೆ ಒಂದೇ ಸಲ ಕ್ಯೂನಲ್ಲಿ ನಿಂತ್ಕೋಬೇಕು ಇಲ್ದಿದ್ರೆ ಇನ್ನು ಮುಂದಿನ ಐದು ವರ್ಷ ನೀವು ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗತ್ತೆ ನಿಮ್ಮ ಸವಲತ್ತುಗಳಿಗಾಗಿ ನಿಮ್ಮ ಹಕ್ಕುಗಳಿಗಾಗಿ ನಿಮ್ಮ ಮಕ್ಕಳಿಗಾಗಿ ನಿಮ್ಮ ಭವಿಷ್ಯಕ್ಕಾಗಿ ಒಳ್ಳೇದಾಗಲಿ ಒಂದಷ್ಟು ಪ್ರಶ್ನೆಗಳಿದ್ರೆ ಒಂದಷ್ಟು ಪ್ರಶ್ನೆಗಳಿಗೆ ಕೇಳಿ ಮಾತಾಡೋದು ಕೊಡೋ ಮುಖಾಂತರ ಮುಂಚೆ ಎಲ್ಲ ರಾಜಕಾರಣಿ ತಾವು ನಮ್ಮ ಪಕ್ಷದ ಪ್ರಣಾಳಿಕೆ ಮೇಲೆ ಮತ ಕೇಳ್ತಿದ್ರು ಇಲ್ಲ ನಾವು ಮಾಡಿರುವಂತ ಅಭಿವೃದ್ಧಿ ಕೆಲಸ ಬಗ್ಗೆ ಕೇಳಿ ಓಟ್ ಕೇಳ್ತಿದ್ರು ಇವತ್ತು ಕಾಂಗ್ರೆಸ್ನವ್ರು ಚಂಬು ಕೊಟ್ರೆ ಬಿಜೆಪಿ ಅವರು ಚಿಪ್ ಕೊಡ್ತಿದ್ದಾರೆ ಇದ್ರ ಬಗ್ಗೆ ತಪ್ಪು ನೋಡಿ ನಮ್ಮ ಪ್ರಧಾನಮಂತ್ರಿಗಳೇ ನೋಡಿ ಒಂದು ದೇಶದ ರಾಜಕಾರಣದಲ್ಲಿ ಪ್ರಣಾಳಿಕೆಯನ್ನು ರಿಲೀಸ್ ಮಾಡೋದು ಕರೆಕ್ಟ್ ಮ್ಯಾನಿಫೆಸ್ಟೋ ಅಂತೀವಿ ಕಾಂಗ್ರೆಸ್ ಪಕ್ಷದವರು ಒಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ ಅದಕ್ಕೆ ಆಳುವ ಪಕ್ಷದಲ್ಲಿರುವ ಅಥವಾ ಆಡಳಿತದಲ್ಲಿರುವ ಪ್ರಧಾನಿಗಳು ಏನ್ ಹೇಳ್ಬೇಕು ಇದು ನಮ್ಮ ಮ್ಯಾನಿಫೆಸ್ಟೋ ಅದನ್ನ ಹೇಳಲ್ಲ ಅದು ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ ಅಂತಾರೆ ಅಂತ ಹೇಳ್ತಾರೆ ಈ ದೇಶದ ಮ್ಯಾನಿಫೆಸ್ಟೋ ಅಂದ್ರೆ ಮೆನು ಏನ್ ತಿನ್ಬೇಕು ಅಂತ ಅದೇ ಹಿಂದಿನ ಕಾಲದ ರಾಜಕಾರಣದಲ್ಲಿ ಬೇರೆ ಇತ್ತು ಒಂದು ವ್ಯಕ್ತಿತ್ವಗಳಿದ್ವು ಈ ದೇಶ ಒಂದು ಫೆಡರಲ್ ಸ್ಟ್ರಕ್ಚರ್ ಬೇರೆ ಬೇರೆ ನಾಯಕಗಳಿದ್ರು ಆ ಮಣ್ಣಿನ ನಾಯಕರಿದ್ರು ಆ ಮಣ್ಣಿನ ನಾಯಕರನ್ನ ನಮ್ಮನ್ನು ಪ್ರತಿನಿಧಿಸುವ ನಾಯಕರನ್ನ ನಾವು ಗೆಲ್ಲಿಸಬೇಕು ಅವರನ್ನ ನಮ್ಮ ನಾಯಕರುಗಳನ್ನಾಗಿ ನಮ್ಮ ಮಾತುಗಳು ಅವ್ರ ಮೂಲಕ ಬರಬೇಕು ಅಂತ ಈಗ ಆಗಲ್ವಲ್ಲ ಒಬ್ಬನೇ ರಾಜ ಒಬ್ಬನೇ ಮಹಾಪ್ರಭು ಅವನ ಮುಖದ ಮೇಲೆ ಒಂದು ಕತ್ತೆ ಕೂಡ ನಿಲ್ಬೋದು ಅಂದ್ರೆ ಒಂದು ಕತ್ತೆ ಕೂಡ ನನ್ನ ಹೆಸರು ಗೆಲ್ಬೋದು ಅಂದ್ರೆ ನಮ್ಮ ಸಂವಿಧಾನಕ್ಕೆ ನಮ್ಮ ಪಾರ್ಲಿಮೆಂಟ್ಗೆ ಕೊಡೋ ಗೌರವ ಅಷ್ಟೇ ಅವರು ಅವ್ರಿಗೆ ಬೇಕಾಗಿರೋದು ಜೋಕರ್ಸ್ ಅಂದ್ರೆ ನೂರ್ ನಲವತ್ತೇಳು ಜನ ಬೇರೆ ಪ್ರತಿನಿಧಿಗಳಿಂದ ಹೊರಗಡೆ ಕಳಿಸಿ ರೂಲ್ಸ್ ಗಳನ್ನ ಫಾಲೋ ಮಾಡುವಷ್ಟು ಉದ್ದಟತನ ಅಹಂಕಾರ ಬೆಳೆದಿದೆ ನೀವು ಕೇಳ್ತಿರೋ ಪ್ರಶ್ನೆ ನಮ್ಮನ್ನು ನಾವು ಕೇಳ್ಕೊಳ್ಬೇಕಾದ ಪ್ರಶ್ನೆ ಈ ಸಲವಾದರೂ ಈ ವಿದೂಷಕರನ್ನಲ್ಲದೆ ನಮ್ಮನ್ನು ಪ್ರತಿನಿಧಿಸುವ ನಮ್ಮ ಭಾಷೆಯನ್ನು ಮಾತನಾಡುವ ನಮ್ಮ ಹಕ್ಕುಗಳಿಗಾಗಿ ತುಡಿಯೋರನ್ನ ಆರಿಸಿ ಅಲ್ವೇ ಅದೊಂದೇ ದಾರಿ ಬೇರೆ ಏನಿಲ್ಲ ಬದಲಾವಣೆ ಯಾವ ನಾಯಕರುಗಳಿಂದಲೂ ಆಗಲ್ಲ ಜನರಿಂದಾನೇ ಆಗ್ಬೇಕು ಎಂಟಿ ಬಿಜೆಪಿಯಿಂದ ಆಯ್ಕೆ ನೀವೊಂದು ಹೇಳ್ತಿದ್ರಿ ಒಂದ್ ನೈಟಿವ್ ಸೆಟ್ ಮಾಡ್ಬಿಟ್ಟು ಅದ್ರ ಮೇಲೆ ಚುನಾವಣೆ ಜೊತೆ ಮಾತಾಡ್ತಾ ಬಿಜೆಪಿ ಪಕ್ಷ ಇರೋದೇ ಹಿಂದೂಗಳಿಗೋಸ್ಕರ ಹಿಂದೂಗಳಿಗೋಸ್ಕರನೇ ಕೆಲಸ ಮಾಡಕ್ಕ ಬಿಜೆಪಿ ಪಕ್ಷ ಇರೋದು ಬೇರೆಯವ್ರಿಗೋಸ್ಕರ ಅಲ್ಲ ಬೇರೆಯವ್ರ ಅವ್ರದ್ದು ಅವ್ರು ನೋಡ್ಕೊಂಡಿದ್ದಾರೆ ಕೈ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಯಾರಪ್ಪ ಆಸ್ತಿ ಇದು ಈ ದೇಶ ಯಾರ್ದು ದೇಶ ಜನರು ಜನರು ಯಾರು ಎಲ್ಲರೂ ಸಬ್ಕೆ ಸಾತ್ ಸಬ್ಕೆ ವಿಕಾಸ್ ಸುಳ್ಳ ಹಾಗಾದ್ರೆ ಸುಳ್ಳಲ್ವೇ ಯಾರು ಎಷ್ಟ್ ಮಕ್ಕಳು ಮಾಡ್ ನೋಡೋದೇನ್ರಿ ನಿಮ್ಗೆ ಅಂತಪುರ ಬೆಡ್ರೂಮ್ ಒಳಗೆ ಹೋಗಿ ನೋಡ್ತೀರಾ ನೀವು ಏನ್ ಮಾತಾಡ್ತಾ ಇದೀರ ನೀವು ಈ ದೇಶದಲ್ಲಿ ಅಂದ್ರೆ ಹಾಡ ಹಾಗಲೇ ನೋಡಿ ಒಬ್ರು ಸಂವಿಧಾನನೇ ಬೇಡ ಅಂತ ಅಂದ್ರೆ ಮಾತಾಡ್ಸೋದು ಇವರೇ ಮಕ್ಕಳನ್ನ ಚೂಟೋದು ಇವ್ರೆ ಲಾಲಿ ಹಾಡೋದು ಇವ್ರೆ ಕರ್ನಾಟಕದಲ್ಲಿ ಮೊನ್ನೆ ನೂರು ಈ ಎಲೆಕ್ಷನ್ ಆಗೋಕ್ ಮುಂಚೆ ಈ ಕಡೆ ಬಂದಾಗ ಇದ್ರ ಬಗ್ಗೆ ಮಾತಾಡ್ಲಿಲ್ಲ ಆ ಸೋಲಿನ ಭಯ ಆದ ತಕ್ಷಣ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿದೆ ಅವ್ರಿಗೆ ಇಂಡಿಯಾ ಪಾಕಿಸ್ತಾನ್ ಬಿಟ್ಟರೆ ಬೇರೆ ಏನಿದೆ ಅವ್ರಿಗೆ ಬೇರೆ ಏನಿದೆ ಹೇಳಿ ನಾನು ಇಷ್ಟು ಜಾಬ್ಗಳನ್ನು ಕ್ರಿಯೇಟ್ ಮಾಡಿದ್ದೀನಿ ನಾನು ಇಷ್ಟು ಪ್ರಗತಿ ಮಾಡಿದೆ ಅಂತ ಹೇಳಕ್ ಹೇಳಿ ಇಲ್ಲ ಇವರ ಪ್ರಗತಿ ಎಲ್ಲಿದೆ ಅಂದರೆ ನಮ್ಮ ಊಹೆಗೂ ನಿಲಕದ ಹಾಗೆ ವಸೂಲಿ ಹೇಗೆ ಮಾಡೋದು ಅಂತ ಎಲೆಕ್ಟ್ರಾಲ್ ಬಾಂಡ್ಸ್ ಎಲೆಕ್ಟ್ರಾಲ್ ಬಾಂಡ್ಸ್ ಅನ್ನ ಒಂದು ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಅದು ಅನೈತಿಕ ಅಂತ ಹೇಳುತ್ತೆ ಅಲ್ವಾ ಆದರೆ ಫೈನಾನ್ಸ್ ಮಿನಿಸ್ಟರ್ ಮೊನ್ನೆ ನಾವು ಬಂದರೆ ಅದನ್ನ ಮತ್ತೆ ತಗೊಂಡ್ಬರ್ತೀವಿ ಅಂತಾರೆ ಅಂದ್ರೆ ನೀವು ಮತ್ತೆ ಬಂದ್ರೆ ಈಗ ತೆಗೆದಿರೋ ನಿಮ್ಮ ಎಲ್ಲಾ ಕಳ್ಳ ಭಂಡಾರವನ್ನು ಮುಚ್ಚೋದಕ್ಕೆ ಬರ್ತಿದಿರಿ ಅಂತ ಅರ್ಥ ನೋಡಿ ನಾನು ಪ್ರಕಾಶ್ ರಾಜ್ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಕೆಲಸ ಮಾಡ್ತೀನಿ ಕೋವಿಡ್ ಟೈಮ್ ನಲ್ಲಿ ಬಹಳ ಜನರಿಗೆ ಗೊತ್ತು ಎಷ್ಟು ಆಕ್ಸಿಜನ್ ರೇಟರ್ ಕೊಟ್ಟಿವಿ ಅಥವಾ ಒಂದಷ್ಟು ಹಳ್ಳಿಗಳನ್ನ ತಗೊಳ್ತೀವಿ ಆಂಬುಲೆನ್ಸ್ ಕೊಡ್ತೀವಿ ಅಪ್ಪು ಹೆಸರಿನಲ್ಲಿ ಇವಾಗ ಶಾಲಾ ರಂಗ ಅಂತ ರಂಗಭೂಮಿ ಕೆಲಸ ಮಾಡ್ತಾ ಇದೀವಿ ಆ ಕೆಲಸಕ್ಕೆ ನನ್ನಿಂದ ಆದಷ್ಟು ಹಣವನ್ನ ನಾನು ಕೊಡ್ತಾ ನನ್ನೊಂದಷ್ಟು ಗೆಳೆಯರು ಕೊಟ್ಟರೆ ಅವನೊಬ್ಬ ಐದು ಲಕ್ಷ ಕೊಡ್ತಾನಂತ ಇಟ್ಕೊಳ್ಳಿ ಅದನ್ನ ಯಾಕೆ ಕೊಡ್ತೀವಲ್ ಆಂಬುಲೆನ್ಸ್ ಕೊಟ್ಟಿರೋದು ಆಂಬುಲೆನ್ಸ್ ಇಮಿಡಿಯಟ್ ಆಗಿ ತಗೊಳ್ತಿವಿ ನಾವು ಅಂದ್ರೆ ನಿಮ್ಮ ಫೌಂಡೇಶನ್ನಲ್ಲಿ ನೀವು ಯಾವ ಕಾರಣಕ್ಕೆ ಜನರಿಂದ ದೇಣಿಗೆ ತಗೊಂಡಿದ್ದೀರೋ ಅದನ್ನ ಅದಕ್ಕೆ ಖರ್ಚು ಮಾಡಬೇಕು ಅದು ನಮಗೆ ಗೊತ್ತಾಗ್ಬೇಕು ಹೊರಗಡೆ ಸಾವಿರಾರು ಕೋಟಿ ಹಣ ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ನಲ್ಲಿ ಯಾಕಿದೆ ಸಾವಿರಾರು ಕೋಟಿ ಹಣ ಪ್ರಧಾನಮಂತ್ರಿಗಳ ಮಹಾಪ್ರಭುಗಳ ಕೇರ್ ಫಂಡ್ನಲ್ಲಿ ಯಾಕಿದೆ ಕೇಳಿದ್ರೆ ಆರ್ ಟಿ ಐ ನಿನಗೆ ಕೇಳೋ ಹಕ್ಕಿಲ್ಲ ಅದರ ಆಫೀಸ್ ಹೆಡ್ ಆಫೀಸ್ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿದೆ ನಾವು ಒಂದು ಮೂರು ಸಾವಿರದ ನೂರು ಕೋಟಿ ಖರ್ಚು ಮಾಡಿದ್ದೀವಿ ಅದರೊಂದು ನೂರು ಕೋಟಿ ಕೋವಿಡ್ ಖರ್ಚು ಮಾಡಿದೀವಿ ಒಂದು ಸಾವಿರ ಕೋಟಿ ನಡ್ಕೊಂಡು ಹೋಗ್ತಿದ್ದ ಇಲ್ಲಿಂದ ವಲಸೆ ಹೋದ್ರೆ ಖರ್ಚು ಮಾಡಿದೀವಿ ಇನ್ನೊಂದು ಎರಡು ಸಾವಿರ ಕಟ್ ಅದು ಏನೇನು ಡೀಟೇಲ್ಸ್ ಕೂಟಿ ಕೊಡೋಲ್ಲ ಮಿಕ್ಕಿದ್ದ ಆರು ಸಾವಿರ ಚಿಲ್ಲರೆ ಕೋಟಿ ಯಾಕಿದೆ ಅದು ಎಲ್ಲಿಂದ ಬಂತು ಫಾರಿನ್ ಕಂಪನಿಗಳಿಂದ ಬಂತು ಅಂತಾರೆ ಚೈನಾ ಕಂಪನಿಗಳಿಂದ ಬಂತು ಅಂತಾರೆ ಚೈನಾ ಕಂಪನಿಗಳಿಂದ ಬಂದಿದೆ ಯಾಕೆ ತೊಗೊಂಡಿದ್ದೀರಿ ಹಾಗೆ ತಗೊಂಡಿರೋರಿಗೆ ಅವ್ರಿಗೆ ನೀವೇನಾದ್ರೂ ಲೈಸೆನ್ಸ್ಗಳು ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ನಿಮಗೆ ಕೇಳೋ ಹಕ್ಕಿಲ್ಲ ಅಂತಾನೆ ಯಾವ ಮುಖ ಇಟ್ಕೊಂಡು ಹೇಳ್ತಾರೆ ಇದನ್ನ ನಾವು ಸಣ್ಣ ಸಣ್ಣವರು ದೇಶಕ್ಕೋಸ್ಕರ ನಮ್ಮ ಸಮಾಜಕ್ಕೋಸ್ಕರ ನಮ್ಮ ದುಡ್ಡು ಮೇಲೆ ಹಾಕಿದ್ರೆ ಬಂದು ಲೆಕ್ಕ ಹಾಕ್ತೀರಿ ಮೂವತ್ತೊಂದನೇ ತಾರೀಕು ಎಷ್ಟಿದೆ ತಗೊಂಡಿರೋ ದುಡ್ಡು ಇಷ್ಟು ಸಾವಿರ ಯಾಕಿದೆ ನಿಮ್ಮ ಅಕೌಂಟ್ನಲ್ಲಿ ನೀವು ಇದಕ್ಕೆ ತಾನೇ ತಗೊಂಡಿದ್ದು ಯಾಕೆ ಖರ್ಚು ಮಾಡಿಲ್ಲ ನೀವು ಏನು ಕೇಳಿದ್ರಿ ಒಂದು ಶಾಲೆಯ ಜೀರ್ಣೋದ್ಧಾರಕ್ಕೆ ತೊಗೊಂಡ್ರಿ ಈ ಒಂದು ಮನೆ ಕಟ್ಟಕ್ಕೆ ತಗೊಂಡ್ರಿ ಒಂದು ಎಲ್ ಹೆಲ್ತ್ ತಗೊಂಡ್ರಿ ಅಂತ ನೀವು ಕೇಳಿದಕ್ಕೆ ಅದಕ್ಕೆ ತಾನೆ ಕೋಟ್ಯಾಂತರ ಜನ ನಿಮ್ಮ ಮುಖ ನೋಡಿಕೊಂಡು ನಿಮ್ಮ ಪ್ರೈಮ್ ಮಿನಿಸ್ಟರ್ ಫಂಡ್ ಕೊಟ್ರೆ ಸಾವಿರಾರು ಕೋಟಿ ಹಣ ನಿಮ್ಮ ಅಕೌಂಟ್ ನಲ್ಲಿ ಕೂತಿದೆ ಅಂತ ಕೇಳೋ ಹಕ್ಕಿಲ್ಲ ಅಂದ್ರೆ ಏನ್ ಮಾಡೋಣ ಈ ದೇಶದಲ್ಲಿ ಎಲೆಕ್ಟ್ರ ಬಾಂಡ್ ಬಂದಿದೆ ಅದನ್ನು ನೋಡಿ ಒಂದು ಮಂತ್ರಿಗಳು ಎಂತ ಸುಳ್ಳು ಹೇಳ್ತಾರೆ ಅಂದ್ರೆ ಅದೇನಂದ್ರೆ ನಾವು ಬರೀ ಆರ್ ಸಾವಿರ ಕೋಟಿ ತಗೊಂಡಿದೀವಿ ಜಾಸ್ತಿ ತಗೊಂಡಿದೀವಿ ನಿಜ ಆದ್ರೆ ನಮಗೆ ಮುನ್ನೂರು ಎಂ ಪಿಗಳಿದ್ದಾರೆ ಆ ಮುನ್ನೂರು ಎಂ ಪಿಗಳನ್ನ ಡಿವೈಡ್ ಮಾಡಿದ್ರೆ ಇಷ್ಟ ಅದು ಹೆಂಗೆ ಕತೆ ಅಂದ್ರೆ ಒಂದು ಹತ್ತು ಜನರ ತಂಡ ಒಂದು ಬ್ಯಾಂಕ್ನ ಕೊಳ್ಳೆ ಹೊಡಿಯಕೆ ಹೋಗುತ್ತೆ ಇನ್ನೊಂದು ಎದುರುಗಡೆ ಪಕ್ಷದಿಂದ ಇನ್ನು ಇಬ್ರು ಹೋಗ್ತಾರೆ ಇಬ್ರು ಒಂದೊಂದು ಸಾವಿರ ಜನ ಒಂದೊಂದ್ ಸಾವಿರ ಕೋಟಿ ಕೊಳ್ಳೆ ಹೊಡೆದವ್ರೆ ಸಿಕ್ಕಾಕೊಂಡ್ಮೇಲೆ ಈ ಹತ್ತು ಜನ ಏನಿದ್ದಾರೆ ಬಿಜೆಪಿ ನೋಡ್ ಹೇಳ್ತಿದಾರೆ ಅಂದ್ರೆ ನಾವು ಹತ್ತು ಜನ ತಲೆಗೆ ನೂರು ರೂಪಾಯಿ ಕೊಳ್ಳೆ ಹೊಡ್ದಂಗೆ ಅವ್ರ ಇಬ್ರು ತಲೆಗೆ ಐನೂರು ರೂಪಾಯಿ ಕೊಳ್ಳೆ ಹೊಡ್ದಂಗೆ ಅಂತ ಯಾವ ರಾಜಕಾರಣ ಇದು ನಾಚಿಕೆ ಮಾನ ಮರ್ಯಾದೆ ಬೇಡ ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾರ ಮಹಾಪ್ರಭುಗಳು ಕೊನೆಗೊಂದು ಮಾತಾಡ್ತಾರೆ ಇದರ ಬಗ್ಗೆ ಸೊಲ್ಲೆತ್ತಿದ ಎಲ್ಲರೂ ನಾಳೆ ಪರಿತಾಪ ಪಡುವಿರಿ ಎದುರಿಸ್ತಾ ದೇಶದಲ್ಲಿ ಅಂದ್ರೆ ಪ್ರಶ್ನೆ ಮಾಡಿದ್ರೆ ನೀವು ಕೊಟ್ಟ ವಾಗ್ದಾನಗಳನ್ನ ನೆನಪಿಸಿದ್ರೆ ದೇಶದೊಳಗಿಡ್ತೀವ ಒಂದು ಸ್ಪೀಚ್ ಒಳಗಡೆ ಎಡಪಂಥೀಯರು ಸೆಕ್ಯುಲರ್ ಆಗಿ ಯೋಚನೆ ಮಾಡೋರು ಇವರೆಲ್ಲ ಅರ್ಬನ್ ನಕ್ಸಲ್ಸ್ ಅಂತಾನೆ ಒಂದು ಪ್ರಧಾನಿಯ ಭಾಷಾ ಪ್ರಯೋಗವೇ ಇದು ಸಬ್ಬಲ್ರು ನಮ್ಮ ಪರಿವಾರ ಅಂತೀರಿ ಅಂದ್ರೆ ನಿಮ್ಮನ್ನು ಪ್ರಶ್ನೆ ಮಾಡೋರು ನಿಮ್ಮ ಪರಿವಾರ ಅಲ್ವಾ ಏನ್ ಬೇಕು ನಿಮಗೆ ಏನ್ ಬೇಕು ಈ ದೇಶದಲ್ಲಿ ನಾನು ಸೀಟ್ ನೀವೇ ಗೆದ್ದು ಬಿಡಬೇಕು ನೀವೇ ರೂಲ್ಗಳು ಮಾಡಿಬಿಡ್ಬೇಕು ಇನ್ನು ಪ್ರಶ್ನೆ ಮಾಡಬಾರದು ಇದು ಪ್ರಜಾಪ್ರಭುತ್ವವೇ ಆಯ್ಕೆಯಾದ ಪ್ರತಿಯೊಬ್ಬ ನಾಯಕನು ಪ್ರಶ್ನಾರ್ಹ ಆಯ್ಕೆಯಾದವನನ್ನ ಪ್ರಶ್ನೆ ಕೇಳುವ ಹಕ್ಕು ಪ್ರಜೆಗಳದು ನೀವು ಆ ಹಕ್ಕನ್ನು ಕಿತ್ಕೊಂಡ್ರಿ ಹೇಗೆ ಇದನ್ನ ನೀವು ಯೋಚನೆ ಮಾಡಬೇಕು ಅವನು ಬಂದ ಇವನು ಬಂದ ಅಲ್ಲ ನೋಡಿ ಒಂದು ತಿಳ್ಕೊಳ್ಳಿ ನಾವು ಬಲಪಂಥಿಯರೋ ಎಡಪಂಥೀಯರೋ ನಾವಿಬ್ಬರೂ ಟ್ರಾವೆಲ್ ಮಾಡ್ತಿರೋದು ಭಾರತ ದೇಶ ಅನ್ನೋ ಒಂದು ಬೋಟ್ನಲ್ಲಿ ಒಂದು ದೋಣಿಯಲ್ಲಿ ಪ್ರಯಾಣ ಮಾಡ್ತೀವಿ ದೋಣಿಗೆ ತೂತು ಬಿದ್ದಿದೆ ನಾವಿಬ್ಬರು ಮಾತಾಡ್ಕೊಂಡು ಜಗಳ ಆಡೋದಲ್ಲ ಮೊದಲು ದೋಣಿನ ಕಾಪಾಡಬೇಕಾಗಿದೆ ಈ ದೇಶವನ್ನು ಕಾಪಾಡಬೇಕಾಗಿದೆ ಭಿನ್ನಾಭಿಪ್ರಾಯಗಳು ಸಾವಿರ ಇರಲಿ ಆದರೆ ಕಾಪಾಡಬೇಕಾಗಿರೋ ದೇಶನ ಆ ಜವಾಬ್ದಾರಿ ನಿಮ್ಮದು ಪ್ರತಿಯೊಬ್ಬ ಆಡುವ ಮಾತನ್ನಲ್ಲ ಅವನು ಆಡದ ಮಾತನ್ನು ನಾವು ಗಮನ ಇಟ್ಟು ಕೇಳ್ಕೋಬೇಕು ಕಳೆದ ಐದು ವರ್ಷಗಳನ್ನು ನಾವು ನೆನಪು ಮಾಡ್ಕೋಬೇಕು ಮರು ಒಳ್ಳೇದಲ್ಲ ಮುಂದಿನ ಐದು ವರ್ಷ ಅದು ನಿಮ್ಮ ಕೈನಲ್ಲಿದೆ ನೋಡಿ ನಿಮಗೆ ಏನ್ ಮಾಡಿದ್ದಾರೆ ಅಂದ್ರೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ನಾನು ಹೇಳ್ತಿರೋದು ಎಲ್ಲ ರಾಜಕೀಯ ಪಕ್ಷಗಳು ಭಾರತ ದೇಶದ ಬೇಸಿಕ್ಸ್ ಆಫ್ ಸ್ಟ್ರಕ್ಚರ್ ಏನೇ ಪ್ರಜಾಪ್ರಭುತ್ವ ಸ್ಟ್ರಕ್ಚರ್ ಏನೇ ಪ್ರಜೆಗಳಿಗೆ ಪ್ರಧಾನಿಯನ್ನ ಆರಿಸುವ ಶಕ್ತಿ ಇಲ್ಲ ಅದಲ್ಲ ಅವ್ನು ಮಾಡಬೇಕಾಗಿರೋದು ಒಬ್ಬ ಮುಖ್ಯಮಂತ್ರಿಯನ್ನು ಆರಿಸುವುದು ಒಬ್ಬ ಗೃಹ ಮಂತ್ರಿಯನ್ನು ಆರಿಸೋದಲ್ಲ ಪ್ರಜಾಪ್ರಭುತ್ವದಲ್ಲಿ ನಿನ್ನ ಕ್ಷೇತ್ರದ ಪ್ರತಿನಿಧಿಯನ್ನು ಆರಿಸೋದಷ್ಟೇ ನಿನ್ನ ಕೆಲಸ ಹಾಗೆ ಆಯ್ಕೆಯಾದ ಐನೂರು ಜನರುಗಳು ಒಮ್ಮತದಿಂದ ಆಯ್ದುಕೊಳ್ಳುವ ನಾಯಕನಾಗಬೇಕೆ ಹೊರತು ನೀವು ಪ್ರಧಾನಿ ಮುಖಾಂತ ನೋಡಿಕೊಂಡ್ರೆ ನಿಮಗೆ ಇಂಥವರೇ ಸಿಗೋದು ಗೌತಮ್ ಗಂಭೀರ್ ಅಂತವರು ಕಂಗನಾರಾಯಣ ರಾಮನ್ ವೇಷ ಹಾಕೊಂಡವನು ಐದು ವರ್ಷಕ್ಕೊಂದ್ಸಲ ಗದ್ದೆ ಫೋಟೋ ಕೊಡೋ ಹೇಮಾ ಮಾಲಿನಿ ಅಂತವರು ದೇಶ ಮಾರ್ಕೊಳೋರು ಅವರೆಲ್ಲ ಹೇಳಬೇಕಾಗಿರೋದು ಅವ್ರು ನೀವು ಆರದಾಗ ಇವನ್ನ ಮಾತು ಮಾತ್ರ ಕೇಳ್ತಾರೆ ಸೊ ಸ್ಟೇಬಲ್ ಲೀಡರ್ಶಿಪ್ ಅನ್ನೋದು ಯಾವಾಗ ಬರುತ್ತೆ ಸ್ಟೇಬಲ್ ಗೌರ್ಮೆಂಟ್ ಯಾವಾಗ ಬರುತ್ತೆ ನೀವು ಸ್ಟೇಬಲ್ ಆಗಬೇಕು ಮೊದಲು ನಿಮ್ಮ ಹಕ್ಕನ್ನು ಕೇಳಬೇಕವನು ಯಾಕಂದರೆ ಭಾರತ ದೇಶವೇ ವೈವಿಧ್ಯಪೂರ್ಣ ದೇಶ ಅದು ಯು ಕೆನಾಟ್ ಬ್ರಿಂಗ್ ಒನ್ ಫಾರ್ಮುಲಾ ಒಂದು ಫಾರ್ಮುಲಾ ತರಕಾಗತ್ತಾ ಈ ದೇಶದಲ್ಲಿ ವ್ಯವಸಾಯದ ನೀತಿ ತರಕಾಗತ್ತಾ ನದಿ ತೀರದಲ್ಲಿ ವ್ಯವಸಾಯ ಮಾಡೋ ಸಮಸ್ಯೆಗಳು ಬೇರೆ ಅಸ್ಸಾಂನಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ವ್ಯವಸಾಯ ಮಾಡೋ ಸಮಸ್ಯೆ ಬೇರೆ ಒಂದು ಕೆರೆ ತೀರದಲ್ಲಿ ವ್ಯವಸಾಯ ಮಾಡೋ ಬೇರೆ ಮಳೆ ಆಧಾರಿತ ಕೃಷಿ ಬೇರೆ ಸಮುದ್ರ ಪಕ್ಕದಲ್ಲಿ ಬದುಕ್ತಿರೋ ಕೃಷಿಕರು ಕೆಲಸ ಬೇರೆ ಇಷ್ಟು ರೈತರಲ್ಲೇ ಇಷ್ಟು ಬೇರೆ ಬೇರೆ ಸಮಸ್ಯೆಗಳಿದ್ದಾಗ ಒಂದು ಫಾರ್ಮುಲಾ ಹೆಂಗ್ ತಗೊಂಡ್ಬರ್ತೀರಿ ನೀವು ಅಲ್ವೇ ನೀವು ವೈದ್ಯ ಎಜುಕೇಶನ್ ಸಿಸ್ಟಮ್ ತಗೊಳ್ಳಿ ಇಟ್ ಹ್ಯಾಸ್ ಟು ಬಿ ಇಟ್ ಇಸ್ ಅ ಸ್ಟೇಟ್ ಸಬ್ಜೆಕ್ಟ್ ಇಟ್ ಇಸ್ ನಾಟ್ ಅನ್ಯನಲ್ ಸಬ್ಜೆಕ್ಟ್ ಆಯಾ ದೇಶದ ಆಯಾ ಭಾಷೆಯ ಆಯಾ ಪ್ರಾಂತದ ಆಯಾ ಉಪಮೆಗಳ ಆಯಾ ಭೌಗೋಳಿಕ ವಿಷಯಗಳ ಮೇಲೆ ಅದರ ಎಜುಕೇಶನ್ ಸಿಸ್ಟಮ್ ನಿಂತಿರುತ್ತೆ ಹೆಲ್ತ್ ಸಿಸ್ಟಮ್ ಬೇರೆ ಇರುತ್ತೆ ಚಳಿ ಪ್ರದೇಶ ಬೇರೆ ಇರುತ್ತೆ ಬಯಲು ಸಮಯ ಬೇರೆ ಇರುತ್ತೆ ಅದರ ಪ್ರಕಾರ ಯುವರ್ ಹೆಲ್ತ್ ಈಸ್ ಅ ಸ್ಟೇಟ್ ಸಬ್ಜೆಕ್ಟ್ ಸೊ ಮೊದಲು ನಿಮ್ಮ ಪ್ರತಿನಿಧಿಯನ್ನು ಆರಿಸ್ಕೋಬೇಕು ನಿಮ್ಮ ಭಾಷೆಯನ್ನು ಆರಿಸ್ಕೋಬೇಕು ನಿಮ್ಮ ಸಮಸ್ಯೆಯನ್ನ ಪ್ರತಿನಿಧಿಸುವ ಆರಿಸ್ಕೋಬೇಕು ಅಲ್ಲಿ ಹೋಗಿ ಕೂತ್ಕೊಂಡು ನಮ್ಮ ನಮ್ಮ ಪ್ರದೇಶಕ್ಕೆ ನಮ್ಮ ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ಅಂತ ಒಂದು ಯೂನಿಫಾರ್ಮ್ ಕೇಳಬೇಕೆ ಹೊರತು ಸ್ಟೇಪ್